ನಮಸ್ತೆ.
ನೀವೇನಿಲ್ರಿ ಗುರುಗಳ, ಕಬ್ಬನ್ಯಾಗ ಏನ್ ಮಾಡತ್ತೀರಿ?
ನೋಡ್
ಮೇಲೆ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಮಗು, ನಮ್ಮ ಆಶ್ರಮಗಳು ಇರೋದ ಕಬ್ಬಿನ ಪಡದಾಗ, ಹಾಳು ಬಿದ್ದ ಮನ್ಯಾಗ, ಗೊಂಜಾಳ ಪಡದಾಗ, ಮುತ್ತೂರು ಅರ್ಸ್ಯಾಗ, ಊರಿಂದ ಡೊಳ್ಳಿನ ಒತ್ತ, ಬಿದಿರ್ ಬೆಟ್ಟ, ಕದ್ದಿಗಾಡಿ.
ನಿಮ್ಮ ಆಶೀರ್ವಾದ ಮಾಡ್ರಿ ಗುರುಗಳ.
ಗುರುವೇ ನಮಃ.
ನೀವು ಯಾರ್ರಿ, ಎಲ್ಲಿಂದ ಬಂದಿರಿ, ನೀವು ಯಾವ ಸ್ವಾಮಿಗಳು?
ನಾವು ನಿತ್ಯಾನಂದನ ಚಿಗೋನ್ ಕಾಕಿ ಸ್ವಾದರ ಅತ್ತಿ ಮೊಮ್ಮಗನ ಸಾದರ ತಂಗಿ ಅಳ್ಯಾನ್ ಮೊಮ್ಮಗದನ್ಯ.
ಆಯ್ತ್ರಿ ಗುರುಗಳ.
ನನ್ನ ಹೆಸರು ಗಜಮ್. ಇವೆಲ್ಲ ಜನ ಕೂಡಿ ಅನ್ನತ್ತಾರ ನನಗ ಗಜ್ಮಾ ಮುತ್ಯ ಗಜ್ಮಾ ಮುತ್ಯ ಅನ್ನತ್ತಾರ. ಮತ್ತ ನಮ್ಮಲ್ಲಿ ಆಶ್ರಮಕ್ಕೆ ಬಂದವ್ರಿಗೆ ಯಾರಿಗೂ ಏನು ತಂಟೆ ತಕರ ಏನೂ ಆಗೋದಿಲ್ಲ. ಯಾಕಂತ ಕೇಳಿದ್ರೆ ನಮ್ಮ ಹೆಸರೇ ಮೊದಲ ಗಜ್ಮಾ. ಹೆಚ್ಚಗ ಮಾತ್ರ ಅವ್ರ ಗಜ್ಮಾ ಆಗೋದು ಫಿಕ್ಸ್. ಓಂ ತಥಾಸ್ತು ಗುರುವೇ ನಮಃ.
ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಸ್ವಾಮಿಗಳ, ನಿಮ್ಮ ಮುಂದಿನ ಪಯಣ ರೀ?
ನೋಡ್ ಮಗು, ನಾವು ಇಟ್ಕೊಂಡಾರ ಕೂಸ ಇಟ್ಕೊಂಡ ಟಿಮ್ ಟಿಮ್. ನಾವು ಊರ್ ಕಡೆ ಹೊಂಟಿವಿ. ಕೌಂಡಿ ಶಗರುಮಾವ ಅಲ್ಲೇ ಒಂದು ಎರಡು ಎಕರೆ ಹೊಲ ಕೊಡಂತೇಳಿ ನಾನು ಅದೇ ಎರಡು ಎಕರೆ ಹೊಲ ಒಂದು ಗುಡಾರ ಹಾಕೊಂಡು ಸುತ್ತಾರ ಕಂಟಿ ಕೈ ಜರಿ ಕಂಟಿ ಹಸ್ಕೊಂಡು ಅಲ್ಲೇ ಮೇಟ್ ಹಾಕ್ಬಿಡುದು. ನಾನು ಅವ್ರು ಕೂಡ ಗಜ ಮಾಡ್ಕೊಂತ ಕುಂತು ಬಿಡುದು. ಎಷ್ಟು ಚೆನ್ನಾಗಿರ್ತಲ್ಲ ಮಗು.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.